ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನವರತ ತಾಯೇ ಶ್ರೀ ದುರ್ಗೆ, ಪಾಲಿಸುವನವರತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವನವರತ ತಾಯೇ ಶ್ರೀ ದುರ್ಗೆ, ಪಾಲಿಸುವನವರತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸಿ ಕಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾಕರೇ.
ಹೇ ತಂದೆ ವಾಯುಪುತ್ರ, ಶ್ರೀರಾಮಚಂದ್ರನ ಭಕ್ತನಾಗಿರುವನೇ ನೀನು. ಮಾರುತೇಶ್ವರ, ನಿನ್ನನ್ನು ಎಷ್ಟು ಕೊಂಡಾಡಿದ್ರು ನಾವು ತುಂಬಾನೇ ಕಡಿಮೆ. ಅದರಂತೆ ನಾವು ಬಡತನದಲ್ಲಿದ್ದೀವೆಂದು ನಮ್ಮನ್ನೆಂದೂ ಕೈ ಬಿಡಬೇಡ. ಈ ಬಡವರ ಮನೆ ಮೇಲೆ ಸದಾ ನಿನ್ನ ಆಶೀರ್ವಾದ ಇರಬೇಕು ಮಾರುತೇಶ್ವರ, ಇರಲೇಬೇಕು.
ಪಾರ್ವತಿ, ಏ ಪಾರ್ವತಿ, ಏನ್ ಮಾಡತಿ ಕಣೆ?
ಈಗ ಬಂದ್ರೇನ್ರಿ? ಬನ್ನಿ, ಶ್ರೀರಾಮಚಂದ್ರನ ಭಕ್ತನಾಗಿರುವ ಆ ಮಾರುತೇಶ್ವರನ ಪೂಜೆ ಮಾಡ್ತಾ ಇದ್ದೇರಿ.
ಆ ನಿನ್ನ ದೇವರ ಪೂಜೆ ಇನ್ನೂ ಮುಗಿದಿಲ್ಲವೇನು?
ಮುಗ್ದಿದೆ, ಬನ್ನಿ. ಮೊದಲು ಆ ಮಹಾದೇವನ ಪ್ರಸಾದವನ್ನು ಕೊಡ್ತೀನಿ, ಸ್ವೀಕಾರ ಮಾಡುವಿರಂತೆ.
ನೋಡು ಪಾರ್ವತಿ, ಆ ನಿನ್ನ ದೇವರಲ್ಲಿ ಇಲ್ಲಿವರೆಗೆ ಏನೆಂದು ಬೇಡಿಕೊಂಡೆ?
ಸ್ವಾಮಿ, ನಾವು ಭಕ್ತಿಯಿಂದ ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ. ನಾವು ಬಡವರಾದ್ರೂ ಸರಿ, ಶ್ರೀಮಂತರಾದ್ರೂ ಸರಿ, ಆದ್ರೆ ಬೇಡಿದ ವರವನ್ನು ಕರುಣಿಸಿ ಕೊಡುತ್ತಾನೆ ಆ ನನ್ನ ತಂದೆ.
ಏ ಹುಚ್ಚಿ, ನಮ್ಮಂತ ಬಡವರು ನಾವನ್ನೆಲ್ಲಿ ಕರುಸ್ತಾನೆ? ಗುಡಿ ಒಳಗೆ ಕಳ್ಳಾಗಿ ಕಣ್ಮುಚ್ಚಿ ಕೂತಾನೆ ಆ ನಿನ್ನ ದೇವರು. ಅವನಲ್ಲಿ ನಮಗೆ ಬೇಡಿದವರು ಕೊಡ್ತಾನೆ ಪಾರ್ವತಿ, ನಮಗೆಲ್ಲ ಕೊಡ್ತಾನೆ.
ಯಾಕೆ ಸ್ವಾಮಿ, ಯಾಕೆ ರೀತಿ ನಾಸ್ತಿಕನಂತೆ ಮಾತಾಡ್ತಾ ಇದ್ದೀರಾ ನೀವು? ನೀವು ಹೇಳ್ತಿರೋ ಮಾತು ನನಗೊಂದು ಅರ್ಥನೇ ಆಗ್ತಿಲ್ವಲ್ಲ.
ಪಾರ್ವತಿ, ಬಡವರಿಗೆ ವಂಚನೆ, ಅನ್ಯಾಯ, ಅತ್ಯಾಚಾರ, ಮೋಸ ಆಗೋದನ್ನ ಕಣ್ಣ ತರ ನೋಡುದಿಲ್ಲ ನಿನ್ನ ಹಾಳ ದೇವರು. ಅದು ಅಲ್ಲದೆ ಗುಡಿಗೆ ನಮ್ಮಂತ ಬಡವರು ಹೋದರೆ ಬಾಗಿಲು ತೆಗೆದಿಲ್ಲ ಈಗಿನ ಪೂಜಾರಿಗಳು. ಆದರೆ ಶ್ರೀಮಂತರಾದರೆ ಬಾಗಿಲು ತೆಗೆದು ಪ್ರಸಾದ ಕೊಟ್ಟ ಆಶಯ ಮಾಡ್ತಾರೆ. ಇದನ್ನೆಲ್ಲ ಕಣ್ಣು ತೆರೆದು ನೋಡ್ತಾ ನಿನ್ನ ಹಾಳದೇವರು. ಹೇಳು ಪಾರ್ವತಿ, ಹೇಳು.
ಸ್ವಾಮಿ, ಈ ಸಮಾಜದಲ್ಲಿ ಯಾರು ಅನ್ಯಾಯ ಅತ್ಯಾಚಾರ ಮಾಡ್ತಾರೋ ಅಂತವ್ರಿಗೆ ಒಂದಿಲ್ಲ ಒಂದು ದಿನ ಆ ನನ್ನ ತಂದೆ ಶಿಕ್ಷೆ ಕೊಟ್ಟೇ ಕೊಡ್ತಾನೆಂಬ ನಂಬಿಕೆ ನನಗಿದೆ ರೀ.
ಪಾರ್ವತಿ, ಆ ದೇವರ ಮೇಲೆ ಎಷ್ಟೊಂದು ನಂಬಿಕೆ, ಇದು ನನಗೆ ಅತಿ ಅನಿಸುತ್ತದೆ.
ಸ್ವಾಮಿ, ನಂಬಿದವ್ರನ್ನೆಂದು ಕೈ ಬಿಡೋದಿಲ್ಲ ಆ ನನ್ನ ಪರಮಾತ್ಮ.
ಹೋಗ್ಲಿ ಬಿಡು ಪಾರ್ವತಿ, ಆ ನನ್ನ ಹಳೆಯ ಶ್ರೀಧರ್ ನಿನ್ನ ತಮ್ಮ ಕಾಲೇಜ್ ಹೋಗಿ ಇನ್ನೂ ಬಂದಿಲ್ಲವೇನು?
ನಾನು ಅದೇ ವಿಚಾರದಲ್ಲಿದ್ದೀನ್ರಿ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತು, ಎಲ್ಲಿ ಹೋಗಿದಾನೋ ಏನೋ.
ಅವೇನ ಮರ ಹುಡುಗನಲ್ಲ, ಇಲ್ಲೇ ಹುದ್ಲಿ ಫ್ಯಾಕ್ಟ್ರಿ ಹೋಗಿರ್ಬಹುದು, ಗೆಳೆಯರ ಜೊತೆ ಸೇರಿ ತಡವಾಗಿರಬಹುದು.
ಹೌದ್ರಿ, ನೋಡಿ ಸ್ವಾಮಿ, ನನಗಂತೂ ತಂದೆ ತಾಯಿಗಳಿಲ್ಲ, ಅಕ್ಕ ತಂಗಿಯೂ ಇಲ್ಲ, ಇರುವನು ಒಬ್ನೇ ತಮ್ಮ. ಅವನಿಗೂ ಕೂಡ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸ್ಬೇಕೆನ್ನುವುದೇ ನನ್ನ ಆಸೆ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಗಳನ್ನು ಕಳೆದುಕೊಂಡ ಅನಾಥರು ನಾವು. ನನ್ನ ತಂದೆ ತಾಯಿ ಸಾಯೋಕ್ಕಿಂತ ಮುಂಚೆ ಒಂದು ಮಾತನ್ನು ಹೇಳಿದ್ರು, ನಿನ್ನ ತಮ್ಮನನ್ನು ಚೆನ್ನಾಗಿ ಓದಿಸಿ ಒಬ್ಬ ನೌಕರಿದಾರನಾಗಿ ಮಾಡು ಅಂತ. ಅದಕ್ಕೋಸ್ಕರ ನಾನು ಹಗಲು ಇರುಳು ನನ್ನ ತಮ್ಮನ ಸಲುವಾಗಿ ದುಡಿತಾ ಇದ್ದೀನಿ. ಸ್ವಾಮಿ, ನೀವು ಕೂಡ ಈ ನಮ್ಮ ಆಸೆಯನ್ನು ಈಡೇರಿಸ್ತಿರ ತಾನೆ?
ಪಾರ್ವತಿ, ನೋಡು ಪಾರ್ವತಿ, ಆ ಸಿರಿದರ್ ಕುರಿತು ನೀನು ಏನೇ ಯೋಚನೆ ಮಾಡಬೇಡ. ಸಿರಿದರ್ ನನಗೆ ಹಳೆಯ ಮಾತ್ರವಲ್ಲ, ಒಡ ಹುಡಿ ತಮ್ಮ ಇದ್ದಾಗೆ. ಅವನಿಗೆ ಕಲಿಯಲು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನನ್ನ ಹೆಸರಿನಲ್ಲೂ ಅರ್ಧ ಮನೆ ಹೋದ್ರು ಚಿಂತಿಲ್ಲ. ಅವನನ್ನು ದೊಡ್ಡ ಅಧಿಕಾರಿ ನಾವು ಮಾಡೋ ಹಠ ನನಗಿದೆ ಚಿನ್ನ.
ಸ್ವಾಮಿ, ಆ ವಿಶ್ವಾಸ ನಂಗೆ ತುಂಬಾನೇ ಇದೆ. ನೀವು ನನ್ನ ಪತಿ ಅಷ್ಟೇ ಅಲ್ಲ, ನನ್ನ ಪಾಲಿನ ದೇವರು ನೀವು.
ಪಾರ್ವತಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಸುಖ ದುಃಖ ಜೀವನದಲ್ಲಿ ಬರುವುದು ಸುಳ್ಳು. ಅವುಗಳು ಎದುರಿಸಿ ಬಾಳುವುದೇ ಈ ಮನುಷ್ಯರ ಧರ್ಮ. ಆದರೆ ಯಾರಿಗೆ ಅನ್ಯಾಯ ಅಂತ ನೋಡಿಕೊಳ್ಳದೆ ನನ್ನ ಉದ್ದೇಶ ಪಾರ್ವತಿ, ನನ್ನ ಉದ್ದೇಶ.
ಸ್ವಾಮಿ
ನೀನು ನನ್ನ ಹೆಂಡತಿಯಾಗಿ ಬಂದದ್ದು ನನ್ನ ಅದೃಷ್ಟ ಪಾರ್ವತಿ, ನನ್ನ ಅದೃಷ್ಟ.
ರೀ, ನಾ ನಿಮ್ಮ ಹೆಂಡತಿಯಾಗಿ ಬರೋದಕ್ಕೆ, ನೀವು ನನ್ನ ಗಂಡನಾಗಿ ಬರೋದಕ್ಕೆ ನಮ್ಮ ಮನೆಯಲ್ಲಿರುವ ಅತ್ತೆ ಮಾವಂದಿರ ಆಶೀರ್ವಾದ ಅಷ್ಟೇ ಅಲ್ರಿ, ಆ ನನ್ನ ತಂದೆ ಮಾರುತೇಶ್ವರನ ಆಶೀರ್ವಾದ ಸಹ ಇದೆ ರೀ.
ಓಹೋ ಮಹಾರಾಣವರೇ, ಹೀಗೆ ಮಾತನಾಡಿಸ್ತಿರೋ ಅಥವಾ ಹೊಟ್ಟಿಗೆ ಏನಾದ್ರೂ ವ್ಯವಸ್ಥೆ ಇದೆಯಾ?
ಹಾ, ಬನ್ನಿ ಬನ್ನಿ, ಬೆಳಗ್ಗೆಯಿಂದ ಏನು ತಿಂದಿಲ್ಲ, ಊಟ ಮಾಡೋರಂತೆ.
ನೋಡು ಪಾರ್ವತಿ, ಊಟ ಬಡಿಸೋಕ್ಕಿಂತ ಈ ನಿನ್ನ ಪತಿಯನ್ನ ಬೇಕೆ ಈಡೇರಿಸಬೇಕಲ್ಲ.
ಸ್ವಾಮಿ, ನೀವೇನ್ ಹೇಳಿದ್ರು ಕೂಡ ನಾನು ಅದು ಮನಸ್ಪೂರ್ವಕವಾಗಿ ಮಾಡ್ತೀನಿ. ಅದೇನಂತ ಹೇಳ್ಬಾರ್ದೇನ್ರಿ?
ಅಂತ ಮಹಾ ದೊಡ್ಡ ಕೆಲಸ ಬೇಡ ಪಾರ್ವತಿ. ಈ ನಿನ್ನ ಮಧುರವಾದ ಕಟ್ಟಿನಿಂದ ಹಾಡಿ ಮನತನಸವಾರಿ ನನ್ನ ರಾಣಿ.
ಏನ್ರಿ ಇಷ್ಟೊಂದು ವಯಸ್ಸಾದ್ರೂ ಹಾಡಿನ ಚಿಂತೆನಾ?
ಆಹಾ,
ಇರ್ಲೇ ಬಿಡಿ, ಹುಣಸೆ ಗಿಡ ಮುಪ್ಪಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತ ನಮ್ಮ ಹಿರಿಯರ ಶಾಸ್ತ್ರನೇ ಮಾಡಿದ್ದಾರೆ.
ಅದಕ್ಕಾಗಿ ನಮ್ಮ ರಾಮು ಕನಗಾರ ನನ್ನ ದೋಸ್ತಗಾಗಿ ಒಂದು ಪ್ರೀತಿ ಫುಲ್ ಪವರ್ ಹಾಡಬೇಕೆ ಹುಡುಗಿ.
ಹಾ, ಹೌದಾ? ಎಲ್ಲದನ ಅಣ್ಣ.
ಅವು ನನ್ನ ಗೆಳೆಯ ಒಂದ್ ವರ್ಷ ಆತು ಸತ್ತು.
ಹಾ
ಅವನ ಕೂಡಿ ಒಂದ್ 8 ನಾಟಕ ಮಾಡಿದ್ದು. ಅವನ ಒಂದು ದಿವಸ ಬಿಟ್ಟು ಆಡತಿಕಲ್ಲ, ಅವ ಸಾಯ್ದ್ಲೆ ಈ ಜನ ಮುಂದೆ ಹೇಳಿದ್.
ಹಾ.